ನಾವಿರೋದು ಚಿಕ್ಕಮಂಗ್ಳೂರಲ್ಲಿ. ಇಲ್ಲಿ ಯಾವಾಗಲೂ ಮಳೆ ಬೀಳ್ತಾನೆ ಇರುತ್ತೆ. ಹೇಳಿ ಕೇಳಿ ಮಲೆನಾಡು ಪ್ರದೇಶ ಅಲ್ವಾ. ಮಲೆನಾಡಲ್ಲಿ ತುಂಬ ವಿಧವಾದ ತಂಬುಳಿನ ಮಾಡ್ತೀವಿ. ಪುದೀನ ಸೊಪ್ಪು ಸಿಕ್ಕಾಗ ಪುದೀನ ತಂಬುಳಿ ಮಾಡ್ಕೊಳ್ತೀವಿ. ಒಂದೆಲಗ ಸೊಪ್ಪಿಟ್ಟಾಗ ಒಂದೆಲಗ ತಂಬುಳಿ ಮಾಡ್ತೀವಿ. ದೊಡ್ಡಪತ್ರೆ ಸೊಪ್ಪಿದ್ದಾಗ ದೊಡ್ಡಪತ್ರೆ ತಂಬುಳಿ ಮಾಡ್ತೀವಿ. ಹಾಗೆ ಇವತ್ತೊಂದು ಸೋರೆಕಾಯಿ ಬಿಟ್ಟಿತ್ತು ನಮ್ಮನೆ ಅಂಗಳದಲ್ಲಿ. ಇದರಿಂದ ಸೋರೆಕಾಯಿ ತಂಬುಳಿ ಮಾಡ್ತಿದ್ದೀನಿ. ಸೋರೆಕಾಯಿ ಎಳೆದಿದ್ದಾಗ ಸೋರೆಕಾಯಿ ತಂಬುಳಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದೊಂದು ಹಸಿ sambar, ಇದನ್ನು ಬಿಸಿ ಮಾಡೋ ಹಾಗಿಲ್ಲ. ನಮ್ಮ ಕಡೆ ಹಸಿ ಸಾಂಬಾರುಗಳನ್ನ ಜಾಸ್ತಿ ಮಾಡ್ತೀವಿ ಬೇಸಿಗೆ ಇದ್ದಾಗ. ಇಲ್ಲಿ ಬಿಸಿಲೇ ಕಮ್ಮಿ, ಬಿಸಿಲಿದ್ದಾಗಂತೂ ಹಸಿ sambar ತಂಪಾಗಿರುವಂತಹ ಸಾಂಬಾರನ್ನ ಮಾಡ್ತೀವಿ. ಮಳೆಗಾಲದಲ್ಲಿ ದೊಡ್ಡಪತ್ರೆ ತಂಬುಳಿ ಆ ಥರ ತಂಬುಳಿಗಳನ್ನ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ಅದೇ ರೀತಿ ನಿಮಗೆ ಇವತ್ತೊಂದು ಎಳೆ ಸೌತೆಕಾಯಿಲಿ ಒಂದು ಸೋರೆಕಾಯಿ ತಂಬುಳಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಎಳೆದಾಗಿದೆ. ಎಳೆದಿದ್ದಾಗ ಒಳಗಡೆ ಬೀಜ ಇರಲ್ಲ, ತಿರುಳನ್ನು ಸಹ ನಾವು ಉಪಯೋಗಿಸಿ ಸಾಂಬಾರನ್ನ ಮಾಡ್ಕೊಳ್ಬೋದು. ಸೋರೆಕಾಯಿ ಸ್ವಲ್ಪ ಬಲ್ತಿದ್ರೆ ಒಳಗಡೆ ಬೀಜನೆಲ್ಲ ತೆಗಿಬೇಕು, ಸಿಪ್ಪೆನೂ ತೆಳುವಾಗಿ ತೆಗೆದ್ರೆ ಸಾಕು. ಈ ಥರ ದಪ್ಪವಾಗೇ ಹೆಚ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಹಾಗೆ ಪಾತ್ರೆನಲ್ಲೇ ಬೇಯಿಸ್ಕೊಳ್ಬೋದು. ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ನಾನಿವತ್ತು ಕುಕ್ಕರಲ್ಲೇ ಕೂಗಿಸ್ಕೊಳ್ತಿದ್ದೀನಿ. ಒಂದೇ ವಿಷಲ್ ಸಾಕು. ಅದು ಕೂಗೋ ಅಷ್ಟೊತ್ತಿಗೆ ಇದಕ್ಕೊಂದು ಮಸಾಲೆ ರುಬ್ಕೊಂಬರೋಣ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂದು ಬಟ್ಲು ತೆಂಗಿನಕಾಯಿ, ಹುರ್ಗಡ್ಲೆನ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಜೀರಿಗೆ ಸ್ವಲ್ಪ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ತಿದ್ದೀನಿ. ನೀವಿಲ್ಲಿ ಹುರ್ಗಡ್ಲೆ ಹಾಕೋದನ್ನು ಮರಿಬೇಡಿ. ನಾವು ಯಾವುದೇ ಬೇಳೆನ ಉಪಯೋಗಿಸ್ತಿರೋದ್ರಿಂದ ಹುರ್ಗಡ್ಲೆ ಹಾಕೋದ್ರಿಂದ sambar ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಮಿಕ್ಸಿ ಮಾಡ್ಕೊಳ್ಳೋ ಅಷ್ಟೊತ್ತಲ್ಲಿ ಸೋರೆಕಾಯಿನೂ ಸಹ ಬೆಂದಿತ್ತು. ಇದೊಂದು ಹಸಿ sambar, ಮೊಸರು ಹಾಕಿ ಮಾಡೋದ್ರಿಂದ ಎಲ್ಲ ತಣ್ಣಗಿರೋ ಪದಾರ್ಥನೇ ಉಪಯೋಗಿಸ್ಬೇಕು. ಸೋರೆಕಾಯಿ ಬೆಂದಿರೋದನ್ನು ಒಂದು ಬಸಿಯೋ ಪಾತ್ರೆಯಲ್ಲಿ ಹಾಕಿ ನೀರನ್ನು ಬಸ್ಕೊಳ್ತಿದ್ದೀನಿ. ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ನೀವು ಸಡನ್ನಾಗಿ ಮಾಡಬೇಕಂದ್ರೆ ಇದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ತಣ್ಣಗಾಗುತ್ತೆ ಬೇಗ. ಈ ತಣ್ಣಗಾಗೋ ಅಷ್ಟೊತ್ತಿಗೆ ಒಂದು ಪಾತ್ರೆಗೆ ಗಟ್ಟಿ ಮೊಸರು ಅಥವಾ ಗಟ್ಟಿ ಮಜ್ಜಿಗೆ ತೊಗೊಳ್ಬೇಕು, ಹುಳಿ ಇರಬಾರ್ದು. ಸೋರೆಕಾಯಿ ಬೇಯಿಸಿ ಅದರ ನೀರನ್ನು ಬಸ್ತಿದ್ದೀನಿ. ಅದು ತಣ್ಣಗಾಗಿದೆ. ತಣ್ಣಗಾದಮೇಲೆ ನೀವು ಮೊಸರಿಗೆ ಸೇರಿಸ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಮ ಮನೇಲಿ ಎಷ್ಟು ಜನಕ್ಕೆ sambar ಮಾಡ್ತೀರಾ ಅಷ್ಟು ಅಳತೆಯಲ್ಲಿ ನೀವೆಲ್ಲ ಸಾಮಗ್ರಿಗಳನ್ನು ಹಾಕೋಬೇಕಾಗತ್ತೆ. ನಾನು ತೋರಿಸ್ತಿರೋ ಅಳತೆಲಿ ಒಂದು ಐದರಿಂದ ಆರು ಜನಕ್ಕೆ ಈ sambar ಆಗುತ್ತೆ. ರುಬ್ಬಿರುವಂತಹ ಮಸಾಲೆ ಸೇರಿಸ್ಕೊಳ್ತಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಕಡಲೆಬೇಳೆ ನೆನೆಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಕಡಲೆಬೇಳೆ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಬಿಸಿ ಮಾಡಿಕೊಂಡು ಇದು ಹಸಿ sambar ಆಗಿರೋದ್ರಿಂದ ಇದನ್ನು ಸಾಂಬಾರನ್ನ ಬಿಸಿ ಮಾಡಲ್ಲ, ಒಗ್ಗರಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀವಿ ಅಷ್ಟೇ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಒಂದೇ ಒಂದು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಂಗನ್ನು ಹಾಕೊಳ್ಳೋರು ಇಂಗನ್ನು ಹಾಕ್ಕೊಳ್ಬೋದು. ಒಗ್ಗರಣೆ ಆದಮೇಲೆ ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡ್ರೆ sambar ರೆಡಿ. ತಂಬುಳಿ ಯಾವುದೇ ಆಗಿರ್ಬೋದು, ತುಂಬ ಸಿಂಪಲ್ಲಾಗಿರುತ್ತೆ, ಹಾಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆ ಬಿಸಿ ರಾಗಿ ಮುದ್ದೆ ತುಂಬಾ ಒಳ್ಳೆ ಕಾಂಬಿನೇಷನು. ಬಿಸಿ ಅನ್ನದ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ತುಂಬ ವಿಧವಾದ ತಂಬುಳಿಗಳನ್ನ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ಮಾಮೂಲಿ ಬೇಳೆ ತರಕಾರಿ ಸಾಂಬಾರಿಗಿಂತ ಈ ತಂಬುಳಿ ಸಾಂಬಾರುಗಳು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಯಾವ ರೀತಿಯಾಗಿರುವಂತಹ ತಂಬುಳಿ ಬೇಕೋ ಕೇಳಿ, ಆ ರೀತಿ ತಂಬುಳಿ ವಿಡಿಯೋನ ನಾನು ಹಾಕ್ತೀನಿ. ಆಲ್ರೆಡಿ ತುಂಬ ರೀತಿ ತಂಬುಳಿ ಹಾಕಿದ್ದೀನಿ. ನಿಮಗೆ ಇಂಥ ರೆಸಿಪಿ ಬೇಕಂತ ನೀವು ಕಮೆಂಟ್ ಮಾಡಿದ್ರೆ ಆ ರೆಸಿಪಿನ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.